ನಮಸ್ಕಾರ ವೀಕ್ಷಕರೇ, ನಾವು ಇವತ್ತು ಬಂದಿದ್ದೀವಿ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಕನಕಪುರ ನಗರಕ್ಕೆ. ಸೊ ಕನಕಪುರದಲ್ಲಿ ಈಗ ಕೃಷಿ ಮೇಳ ನಡೀತದೆ. ಸೊ ಬನ್ನಿ ಅಲ್ಲಿಗೆ ನಾವು ಹೋಗೋಣ. ಸೊ ಯಾವ ರೀತಿ ಕೃಷಿ ಮೇಳ ನಡೀತದೆ, ಕೃಷಿ ಮೇಳದಲ್ಲಿ ಇರ್ತಕ್ಕಂಥ ಆಕರ್ಷಣೆ ಏನು ಎಲ್ಲವನ್ನು ಸಹ ನಾವೀಗ ನೋಡೋಣ. ಸೊ ನೀವೀಗ ನೋಡ್ತಾ ಇರೋದು ಮೈನ್ ಎಂಟ್ರೆನ್ಸ್. ಸೊ ಒಳಗಡೆ ಹೋಗೋಣ, ಒಳಗಡೆ ಹೋಗಿ ಒಂದಷ್ಟು ಜನ ರೈತರನ್ನ ನಾವು ಮಾತಾಡ್ಸೋಣ. ಸೊ ಸದ್ಯಕ್ಕೆ ಈಗ ನಾವು ಒಳಗಡೆ ಹೋಗ್ತಾ ಇದ್ದೀವಿ. ಸೊ ಇಲ್ಲಿ ಒಂದು ರಿಜಿಸ್ಟ್ರೇಷನ್ ಕೂಡ ನಡೀತಾ ಇದೆ. ಸೊ ಬರ್ತಕ್ಕಂಥವ್ರು ವಿಸಿಟರ್ಸ್ ಇಲ್ಲಿ ಎಂಟ್ರಿನ ಮಾಡಬೇಕಾಗುತ್ತೆ. ಸೊ ನಾವಿಲ್ಲಿ ಬಂದ ಕ್ಷಣದಲ್ಲೇ ನಿಮ್ಗೆ ನೋಡ್ತಾ ಇರ್ಬೋದು, ಹಲವಾರು ಮಳಿಗೆಗಳು ಮತ್ತು ರಾಸುಗಳನ್ನ ಕಟ್ಟಿರ್ತಕ್ಕಂಥ ಒಂದು ಸಮ್ಮೇಳನ ಕಾಣಿಸ್ತಾ ಇದೆ. ಸೊ ಈಗ ನಾವು ಒಳಗಡೆ ಹೋಗೋಣ. ಸೊ ತಮ್ಮ ಹೆಸರು?
ನಮಸ್ಕಾರ ಸರ್. ಗಂಗಾಧರ.
ಸರ್, ಎಲ್ಲಿಂದ ಬರ್ತಾ ಇದ್ದೀರಾ?
ಕನಕಪುರ.
ಸರ್, ಏನ್ ಅನ್ಸ್ತದೆ ಕನಕಪುರದಲ್ಲಿ ಪ್ರಥಮವಾಗಿ ಕೃಷಿ ಮೇಳ ನಡೀತಾ ಇದೆ, ಏನ್ ಅನ್ಸ್ತಾ ಇದೆ?
ಸರ್ ಇಲ್ಲ ಸರ್, ಎಲ್ಲ ಒಳ್ಳೆ ಚೆನ್ನಾಗಿ ಮಾಡ್ತಾ ಇದಾರೆ ಎಲ್ಲಾರು.
ಹಾ,
ಅದಕ್ಕೋಸ್ಕರ ಏನು ತೊಂದರೆ ಇಲ್ದಂಗೆ ಚೆನ್ನಾಗಿ ನಡೀತಾ ಇದೆ ಸರ್.
ಓಕೆ. ಈಗ ನಿಮ್ಮ ಒಂದು ಮೈನ್ ಅಟ್ರಾಕ್ಷನ್ ಅಂದ್ರೆ, ಈ ಒಂದು ಕೃಷಿ ಮೇಳದ ಮೈನ್ ಅಟ್ರಾಕ್ಷನ್ ಅಂದ್ರೆ ಹಳ್ಳಿಕಾರ್ ಅಂತ ಅಂದ್ಬಿಟ್ಟು ನಾನು ನೋಡಿದ ತಕ್ಷಣ ಗೊತ್ತಾಗ್ತಾ ಇದೆ.
ಹೌದು ಸರ್.
ಹೇಗ್ ಬರ್ತದೆ ಜನಗಳ ರೆಸ್ಪಾನ್ಸ್?
ರೆಸ್ಪಾನ್ಸ್ ಎಲ್ಲ ಚೆನ್ನಾಗಿ ಬರ್ತಾ ಇದೆ ಸರ್.
ಬಂದೆಲ್ಲ ಸೆಲ್ಫಿ ಎಲ್ಲ ತಗೋತಾರೆ.
ಚೆನ್ನಾಗಿ ಎಲ್ಲ ಬಂದು ಒಳ್ಳೆ ಚೆನ್ನಾಗಿ ಸಾಕಿದ್ದೀರಾ, ಎಲ್ಲ ಇದು ಮಾಡ್ತಾ ಇದೆ ಸರ್.
ಹಾ, ಏನೆಲ್ಲಾಗಿದೆ ಸರ್ ಇದಕ್ಕೆ?
ಇದು ಕಡೆ ಸರ್.
ಕಡೆ ಏನ್ ರೇಟ್ ಹೇಳ್ತಾ ಇದ್ದೀರಾ? ಏನ್ ಕೊಡುವಂತದ ಇಲ್ಲ ರೇಟ್ ಏನಾದ್ರು ರೇಟ್ ಏನಿಲ್ಲ.
ಏನಿಲ್ಲ ಸರ್. ಕೇಳಿದ್ರು 19 ಲಕ್ಷ ಕೇಳಿದ್ರು, ಕೊಟ್ಟಿಲ್ಲ ಸರ್.
ಇದು ಬಂಡಿ ಊರುಗಳಲ್ಲ?
ಸರ್, ಕೆ.ಎಂ. ಮಲ್ಲೇಶ್ ಅಂದ್ಬಿಟ್ಟು ನಗರಸಭೆ ಅಧ್ಯಕ್ಷ ಸರ್ ಅವರು, ಮಾಜಿ.
ಹಾ, ಕನಕಪುರ.
ಅವ್ರದ್ದು ಕನಕಪುರ.
ಇದು ಕನಕಪುರ ಟೌನ್ ದೇನಾ ಇದು?
ಕನಕಪುರ ಟೌನ್.
ಹೌದಾ, ಓಕೆ. ಏನೇನ್ ಹಾಕ್ತಾ ಇದ್ದೀರಾ ಸರ್ ಮೇವೆಲ್ಲ?
ಸರ್, ಬೆಳಗ್ಗೆಲಿ 200 ಗ್ರಾಮ್ ಬೆಣ್ಣೆ, ಹಾಲು, ಇನ್ನು ತಿಂಡಿ ಸರ್.
ಹಾ ಹಾ, ಓಕೆ. ಇದು ಪ್ರದರ್ಶನಕ್ಕೆ ಅಂತ ಮಾತ್ರ, ಈಗ ಸದ್ಯಕ್ಕೆ ಮಾರಾಟಕ್ಕಂತ ಏನಿಲ್ಲ.
ಅದೇ ಹೌದು ಸರ್, ಬರೀ ಸೋಕಿಗೆ ಮಾತ್ರ ಸರ್.
ಈಗ ಇದ್ ಬಿಟ್ರೆ ನೀವು ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ ಸರ್?
ಸರ್, ಮುಡ್ತಾರೆ, ಸಿಹಳ್ಳಿ, ಬೇಬಿ, ಕೆಂಗಲ್ಲು, 4 ಜಾತ್ರೆ ಮಾಡ್ತೀವಿ ಸರ್.
ಹಾ ಹಾ ಹಾ, ಓಕೆ, 4 ಜಾತ್ರೆ ಮಾಡ್ತಾರೆ. ಪ್ರೈಸ್ ಎಲ್ಲ ಹೊಡೆದಿದ್ಯಾ?
ಪ್ರೈಸ್ ಹೊಡಿ.
Okay sir, thank you. ತಮ್ಮ ನಂಬರ್ ಹೇಳ್ತೀರಾ?
9986242712.
Thank you. ಒಂದು ಕೃಷಿ ಮೇಳದ ಮತ್ತೊಂದು ಆಕರ್ಷಣೆ ಅಂತಂದ್ರೆ ಹಳ್ಳಿಕಾರ. ಸೊ ಇನ್ನೊಬ್ರು ರೈತರು ಹಳ್ಳಿಕಾರ ಸಾಕಿದ್ದಾರೆ. ಸೊ ಅದಕ್ಕೆ ಅವರನ್ನು ಕೂಡ ನಾನು ಈಗ ಮಾತಾಡಿಸ್ತೀನಿ. ಸೊ ಅವ್ರು ಕರ್ಕೊಂಡು ಹೊರಗಡೆ ಹೋಗ್ತಾ ಇದ್ದಾರೆ.
ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ. ಕೌಶಿಕ್ ಅಂತ, ಮಂಡ್ಯದಿಂದ, ಪಾಂಡವಪುರ.
ಕೌಶಿಕ್, ಎಲ್ಲಿಂದ ಬರ್ತಾ ಇದ್ದೀರಾ? ಮಂಡ್ಯ ಪಕ್ಕ ಪಾಂಡವಪುರ. ಏನ್ ಅನ್ಸ್ತದೆ ಕನಕಪುರದಲ್ಲಿ ಜಾತ್ರೆ?
ನಾವು ಇಲ್ಲೇ ರೂರಲ್ ಕಾಲೇಜಲ್ಲಿ ಸ್ಟೂಡೆಂಟ್ ಆಗಿ ಓದ್ತಾ ಇರೋದು.
ಸ್ಟೂಡೆಂಟ್ ಆಗಿ?
ಅಗ್ರಿಕಲ್ಚರ್ ಮಾಡ್ತಾ ಇರೋದು, ಅಗ್ರಿಕಲ್ಚರ್ ಸ್ಟೂಡೆಂಟ್ ನಾನು.
ಹೌದಾ? ಅಲ್ಲ, ಈಗ ನಿಮ್ಗೆ ರೆಸ್ಪಾನ್ಸ್ ಎಲ್ಲ ಏನ್ ಅನ್ಸ್ತದೆ?
ರೆಸ್ಪಾನ್ಸ್ ಎಲ್ಲ ಚೆನ್ನಾಗಿದೆ. ನಾವು ಅನ್ಕೊಂಡಿದ್ಕಿಂತ ಕೃಷಿ ಮೇಳ ಚೆನ್ನಾಗಿ ನಡೀತಿದೆ.
ಇದು ಫಸ್ಟ್ ಟೈಮ್ ಅಲ್ವಾ ಮಾಡ್ತಾ ಇರೋದು?
ಹಾಂ, ಫಸ್ಟ್ ಟೈಮ್ ಮಾಡ್ತಾ ಇರೋದು.
ಈಗ ಫಸ್ಟ್ ಟೈಮ್ ಮಾಡ್ತಾ ಇರೋದಕ್ಕೆ ನಿಮ್ಮೂರಿಂದ ಇಲ್ಲಿಗೆ ಹಳ್ಳಿಕಾರ ಎತ್ಗಳನ್ನ ಕರ್ಕೊಂಡು ಬಂದಾರೆ.
ಹಾಂ, ಹಳ್ಳಿ ಕಾರ್ಯತ್ರ ಕಡೆಯಲ್ಲಿ, ಈ ಕಡೆಯಲ್ಲಿ ಬಿದ್ದವು.
ಏನೆಲ್ಲಾಗಿದೆ ಇದಕ್ಕೆ? ಕಡೆ ಇದೇನಾದ್ರು ಕೊಡುವಂಥದ ಏನು
ಇಲ್ಲ ಇಲ್ಲ, ನಾವು ಜಾತ್ರೆ ಸಾಕ್ತಾ ಇದೀವಿ.
ಜಾತ್ರೆಗೆ ಬೇಬಿಗ?
ಹಾಂ,
ಓಕೆ, ಏನೆಲ್ಲಾಗಿದೆ ಅಂತ ಹೇಳಿದ್ರೆ?
ಈ ಕಡೆಯಲ್ಲಿ ಬಿದ್ದವೆ.
ಕಡೆಯಲ್ಲಿ ಬಿದ್ದಿದೆ. ಏನೇನ್ ಮೇವು ಹಾಕ್ತಾ ಇದ್ದೀರಾ?
ಮಾಮೂಲಿ ತಿಂಡಿ, ತಿಂಡಿ ಮೇವು, ಮಾಮೂಲಿ ಹಾಲು ಬೆಣ್ಣೆ ಎಲ್ಲ ಕೊಡ್ತೀವಿ.
ಹಾ, ಓಕೆ, ಹಾಲು ಬೆಣ್ಣೆಲ್ಲ ಕೊಡ್ತಾ ಇದ್ದೀರಾ. ಈಗ ಇದ್ ಬಿಟ್ರೆ ಬೇಬಿಗೆ ಜಾತ್ರೆ ಕಟ್ತೀರಾ?
ಹಾಂ,
ಕೃಷಿ ಮೇಳಕ್ಕೆ ಏನಾದ್ರು ಬರ್ತೀರಾ? ಮಂಡ್ಯ ಕೃಷಿ ಮೇಳಕ್ಕೆ
ಅದೇ ನಮ್ಮ ಅಣ್ಣವ್ರು ಬರ್ತಾರೆ, ನಮ್ಮ ಅಣ್ಣವ್ರು ಸಾಕಿರೋದು, ಅವ್ರು ಬರ್ತಾರೆ.
ನಿಮ್ ಬ್ರದರ್ ಅವ್ರು ಬರ್ತಾರಾ?
ನಾವು ಇಲ್ಲೇ ಇರೋದು, ಹಂಗಾಗಿ ಅವ್ರು ಬರ್ತಾರೆ.
ಓಕೆ ಫೈನ್ ಸರ್, ತಮ್ಮ ಫೋನ್ ನಂಬರ್ ಹೇಳ್ತೀರಾ?
8217210114.
Thank you. So ನಿಮ್ಗೆಲ್ಲ ಗೊತ್ತಿರ್ಬೋದು, ಕೃಷ್ಣ ಗೋಶಾಲಾ ಬೆಂಗಳೂರಲ್ಲಿ ಇರ್ತಕ್ಕಂಥ ಬೇಗೂರಿನ ಒಂದು ಕೃಷ್ಣ ಗೋಶಾಲದ ಹಸುಗಳಿವೆಲ್ಲ. ಸೊ ಇದು ಬಂದ್ಬಿಟ್ಟು ನಿಮ್ಗೆಲ್ಲ ಗೊತ್ತಿರ್ಬೋದು ಪುಂಗನೂರು. ಸೊ ಪುಂಗನೂರಿನ ಒಂದು ತಳಿಯ ಒಂದು ರಾಸುಗಳನ್ನ ನೀವು ಇಲ್ಲಿ ನೋಡ್ತಾ ಇರ್ಬೋದು. ಸೊ ಬಂದಿರೋರ್ಗೆಲ್ಲ ಒಂದಷ್ಟು ಜನಕ್ಕೆ ಕುತೂಹಲ, ಏನಿದು ಇಷ್ಟು ಗಿಡ್ಡವಾಗಿದೆ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ಎಲ್ಲರೂ ಕೂಡ ಬಂದು ನೋಡ್ತಾ ಇದ್ದಾರೆ. ಸೊ ಅದ್ರ ಜೊತೆಗೆ ನೀವು ಪಕ್ಕ ಬಂದಾಗ ಸೊ ನಮ್ಮ ಕರ್ನಾಟಕದ ಮತ್ತೊಂದು ತಳಿ ಕೀಲಾರಿ ಅಂತ ಅಂದ್ಬಿಟ್ಟು ಉತ್ತರ ಕರ್ನಾಟಕದ ಭಾಗದಲ್ಲಿ ಈ ಒಂದು ರೀತಿಯ ಅಂದ್ರೆ ಎತ್ತುಗಳನ್ನ ನೀವು ನೋಡ್ಬೋದು. ಕೀಲಾರಿ ಅಂತ ಅಂದ್ಬಿಟ್ಟು ಉತ್ತರ ಕರ್ನಾಟಕದ ಭಾಗದಲ್ಲಿ ಹಾಗೂ ಮಹಾರಾಷ್ಟ್ರದ ಹಲವು ಕಡೆ ನೀವು ಈ ಒಂದು ತಳಿಯ ಹಸುಗಳನ್ನ ನೋಡ್ಬೋದು. ಮತ್ತೆ ಮತ್ತೊಂದು ತಳಿಯ ಹಸು ಇದು ಓಂಗೋಲ್ ಅಂತ ಅಂದ್ಬಿಟ್ಟು, ಇದು ಕೂಡ ನಮ್ಮ ದೇಶೀಯ ತಳಿ. ಸೊ ಇದನ್ನ ನೀವು ಆಂಧ್ರ ಪ್ರದೇಶ ಮತ್ತೆ ತೆಲಂಗಾಣ ಏನೊಂದು ಸ್ಟೇಟ್ ಇದೆ, ಸೊ ಅಲ್ಲಿ ಈ ಒಂದು ರೀತಿಯ ರಾಸುಗಳನ್ನ ನೀವು ನೋಡ್ಬೋದು. ಸೊ ಹಾಗೆ ನಾವು ಮುಂದೆ ಹೋದಾಗ ಗಿರ್ ತಳಿಯ ಒಂದು ರಾಸುಗಳನ್ನ ನೀವು ಇಲ್ಲಿ ನೋಡಬಹುದು. ಗಿರ್ ತಳಿಯ ರಾಸುಗಳು ಇದೆಲ್ಲ. ಸೊ ಇನ್ನು ಈ ಕಡೆ ಬಂದ್ರೆ ತಾರಾ ಪಾರ್ಕರ್ ಅಂತ ಅಂದ್ಬಿಟ್ಟು, ಸೊ ಈ ಒಂದು ತಳಿಯ ರಾಸುಗಳನ್ನ ನೀವು ಇಲ್ಲಿ ನೋಡ್ಬೋದು. ಸೊ ಈ ಎಲ್ಲ ರಾಸುಗಳು ಬಂದ್ಬಿಟ್ಟು ಬೆಂಗಳೂರಿನ ಬೇಗೂರಿನಲ್ಲಿರ್ತಕ್ಕಂಥ ಶ್ರೀಕೃಷ್ಣ ಗೋಶಾಲ. ಸೊ ಇವರ ಒಂದು ಗೋಶಾಲೆಯ ಒಂದು ರಾಸುಗಳನ್ನ ನೀವಿಲ್ಲಿ ನೋಡ್ಬೋದು. ನಾವು ಮುಂದೆ ಹೋದಾಗ ಮತ್ತೊಂದು ತಳಿಯ ಒಂದು ಎಮ್ಮೆ ನಮ್ಮ ಕಣ್ಣಿಗೆ ಕಾಣಿಸುತ್ತೆ. ಸೊ ನಿಮ್ಗೆಲ್ಲ ಗೊತ್ತಿರ್ಬೋದು, ಈ ತರ ಹೇರ್ ಸ್ಟೈಲ್ ಇಂದಾನೆ ನಮ್ಮನ್ನ ಅಟ್ರಾಕ್ಟ್ ಮಾಡುತ್ತೆ. ಸೊ ದೂರದಿಂದ ನೋಡಿದ್ರೆ ಯಾರೋ ಬಾಫ್ ಕಟ್ ಮಾಡಿದ್ದಾರೆ ಅಂತ ಅನ್ಸುತ್ತೆ, ಬಟ್ ಇದು ಒಂದು ತಳಿಯ ಎಮ್ಮೆ. ಸೊ ಇದ್ರ ಬಗ್ಗೆ ಕೂಡ ನಾನು ನಿಮ್ಗೆ ಇನ್ಫಾರ್ಮೇಶನ್ ಕೊಡಿಸ್ತೀನಿ. ಸೊ ಈ ಒಂದು ಎಮ್ಮೆಯು ಸಹ ಬೆಂಗಳೂರಿನ ಬೇಗೂರಿನ ಏನು ಶ್ರೀಕೃಷ್ಣ ಗೋಶಾಲೆ ಏನಿದೆ, ಸೊ ಅವರ ಒಂದು ಗೋಶಾಲೆಯ ರಾಸುಗಳು ಇದೆಲ್ಲ. ಸೊ ನಿಮ್ಗೆಲ್ಲ ಗೊತ್ತಿರ್ಬೋದು, ಇದು ಜಾಫ್ರಾಬಾದಿ ಅಂತ ಅಂದ್ಬಿಟ್ಟು ಜಾಫ್ರಾಬಾದಿ ತಳಿಯ ಎಮ್ಮೆಗಳು. ಸೊ ಇದು ಬಂದ್ಬಿಟ್ಟು ಜಾಫ್ರಾಬಾದಿ ತಳಿಯ ಕೋಣ.
ಸೊ ಈ ಒಂದು ಕೋಣ ಬಂದ್ಬಿಟ್ಟು ಜಾಫ್ರಾಬಾದಿ. ಸೊ ನಾ ಹಿಂದೆ ಕೃಷಿ ಮೇಳ GKVKಯಲ್ಲಿ ನಡೆದಂತ ಕೃಷಿ ಮೇಳದಲ್ಲೂ ಸಹ ಈ ಒಂದು ಎಮ್ಮೆಯ ಬಗ್ಗೆ ನಾನು ನಿಮ್ಗೆ ಮಾಹಿತಿಯನ್ನ ತಿಳಿಸಿದ್ದೆ. ಸೊ ನೀವು ನೋಡ್ತಾ ಇರ್ತಕ್ಕಂಥದ್ದು ಜಾಫ್ರಾಬಾದಿ ತಳಿಯ ಕೋಣ. ಸೊ ಈ ಒಂದು ಕೋಣದ ಬಗ್ಗೆ ತುಂಬಾ ಇನ್ಫಾರ್ಮೇಶನ್ ಕೊಟ್ಟಿದ್ರು ಕೃಷ್ಣ ಅವರು. ತುಂಬಾ ಸಾಧು ಸ್ವಭಾವದ ಎಮ್ಮೆಗಳು ಇದೆಲ್ಲ. ರಾಸು ಏನ್ ನೀವು ನೋಡ್ತಾ ಇದ್ದಾರಾ, ರಾಟಿ ಅಂತ ಅಂದ್ಬಿಟ್ಟು. ಸೊ ನಿಮ್ಗೆ ಒಂದು ಬ್ಲ್ಯಾಕ್ ಮತ್ತೆ ವೈಟ್ ಶೇಡ್ ಅಲ್ಲಿ ಒಂದು ರಾಸು ಕಾಣಿಸ್ತಾ ಇದೆ. ಸೊ ಇನ್ನೊಂದು ಅದೇ ಒಂದು ತಳಿಯ ರಾಸುನ ನೀವು ನೋಡ್ಬೋದು. ಬೂದು ಬಣ್ಣ ಮತ್ತೆ ಬಿಳಿ ಬಣ್ಣದ ಒಂದು ರಾಸುಗಳು. ಸೊ ಎಲ್ಲವೂ ಕೂಡ ಈ ಒಂದು ಕೃಷಿ ಮೇಳಕ್ಕೆ ಕರ್ಕೊಂಡು ಬಂದಿದ್ದಾರೆ. ಇನ್ನು ನಿಮ್ಗೆಲ್ಲ ಇದೊಂದು ಗೊತ್ತಿರ್ಬೋದು, ಕಾಂಕ್ರೇಜ್ ಅಂತ ಅಂದ್ಬಿಟ್ಟು. ಸೊ ಕಾಂಕ್ರೇಜ್ ತಳಿಯ ರಾಸು ಇದು. ಸೊ ಇದನ್ನು ಕೂಡ ನೀವು ನೋಡಿದ್ದೀರಾ. ಸೊ ಒಂದು GKVKಯಲ್ಲಿ. ಈ ಒಂದು ಕೃಷಿ ಮೇಳದ ಮತ್ತೊಂದು ಪ್ರಮುಖ ಆಕರ್ಷಣೆ ಬೀಜದ ಹೋರಿ. ಸೊ ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್, ನಮ್ಮ ಹೆಸರು ಮನೀಶ್ ಅಂತ.
ಮನೀಶ್, ಎಲ್ಲಿಂದ ಬರ್ತಾ ಇರೋದು?
ನಾವು ಇಲ್ಲಿ ಕನಕಪುರ ತಾಲೂಕು ಹುಣಸನಹಳ್ಳಿ ಹತ್ರ ತಮಿಳ್ನಾಡು ಬಾರ್ಡರ್ ಬರುತ್ತೆ, ದಡಿಗೆ ತಗೊಂಡು ದೊಡ್ಡಿ ಅಂತ, ಅಲ್ಲಿಂದ ಬರ್ತಾ ಇರೋದು
ಸಂಸ್ಥಾಪನಾ ಕಾರ್ಯಕ್ರಮ ಅಂಗವಾಗಿ ಪ್ರಗತಿಪರ ರೈತರಿಂದ
ಅಲ್ಲಿಂದ ಬರ್ತಾ ಇದ್ದಾರೆ. ಏನ್ ಅನ್ಸುತ್ತೆ
ಸರ್.
ಉಪನ್ಯಾಸ ಕಾರ್ಯಕ್ರಮ ಹಾಗೂ ರೈತರ ಸಂವಾದ ಕಾರ್ಯಕ್ರಮ ನಡೆಯುತ್ತದೆ.
ಕನಕಪುರದಲ್ಲಿ ಕೃಷಿ ಮೇಳ ನಡೀತಾ ಇದೆ ಅಲ್ವಾ ಕನಕಪುರದಲ್ಲಿ, ಏನ್ ಅನ್ಸುತ್ತೆ ನಿನಗೆ?
ಹೌದು, ತುಂಬಾ ಖುಷಿಯಾಗುತ್ತೆ ಸರ್ ಜನ ಎಲ್ಲ ನೋಡಿ.
ಹಾ
ಇನ್ನು ಇವಾಗ ಯಂಗ್ಸ್ಟರ್ಸ್ ಹೆವಿ ತುಂಬಾ ಜನ ಇದ್ದಾರೆ ಕಾಲೇಜ್ ಅನ್ನೋದು, ಅವ್ರಿಗೂ ತುಂಬಾ ಒಂದು ಮೋಟಿವೇಶನ್ ಸಿಕ್ಕಂಗಾಗುತ್ತೆ.
ನಂತರ ಇಕ್ಬಾಲ್ ಹುಸೇನ್ ಸಾಹೇಬ್ ರಿಂದ ಉದ್ಘಾಟನೆ ಕಾರ್ಯಕ್ರಮವು ಪ್ರಾರಂಭವಾಗಲಿದೆ.
ಹಾ
ಸೊ ಎಲ್ಲರಿಗೂ ಇಂಟ್ರೆಸ್ಟ್ ಬರುತ್ತೆ, ಪಕ್ಕ ಬಂದೇ ಬರುತ್ತೆ ಅಂತ ಹೌದು ಸರ್.
ಸೊ ಹಂಗಾಗಿ ಕರ್ಕೊಂಡ್ ಬಂದಿದ್ದ. ಏನೆಲ್ಲ ಆಗಿದೆ ಇದಕ್ಕೆ?
ಅಲ್ಲಾಗಿಲ್ಲ ಇದು, ಇನ್ನು ಕರು 1.5 ವರ್ಷ ಕರು ಇದೆ ಅಷ್ಟೇ, ಅಲ್ಲಾಗಿಲ್ಲ ಸರ್.
ಇನ್ನ ಒಂದೂವರೆ ವರ್ಷದ ಕರು, ಅಲ್ಲಾಗಿಲ್ಲ. ಓಕೆ ಓಕೆ. ಹಾಲಲ್ಲು ಏನು ಮೇವು ಹಾಕ್ತಿದ್ರ ಫುಡ್ ಎಲ್ಲ?
ಹಾಲಲ್ಲಿ ಸರ್ ನಾವು ಬೆಳಗ್ಗೆ ಹಾಲು, ರವೆ ಬೂಸ, ರವೆ, ಚಕ್ಕೆ ಬೂಸ, ಮೊಟ್ಟೆ.
ಹ್ಮ್ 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 ಓಕೆ. ಮೊಟ್ಟೆ ಎಷ್ಟು ಕೊಡ್ತೀರಾ?
ಮೊಟ್ಟೆ ದಿನಕ್ಕೊಂದು
ದಿನಕ್ಕೊಂದು ಕೊಡ್ತೀರಾ? ಏನಾದರೂ ಮಾರುವಂತ ಪ್ಲಾನ್ ಇದೆಯಾ ಇದು?
ಸರ್. ಇಲ್ಲ ಇಲ್ಲ ಸಾಕದು
ಸದ್ಯಕ್ಕೆ ಏನು ಬೆಲೆ ಕಟ್ತೀರಾ ಇದಕ್ಕೆ?
ಸದ್ಯಕ್ಕೆ ಬೆಲೆ ಎಲ್ಲ ಬೇಡ ಸರ್ ಅದೆಲ್ಲ.
ಬೆಲೆ ಏನಿಲ್ಲ. ಓಕೆ ಫೈನ್, ಒಳ್ಳೇದಾಗ್ಲಿ. ತಮ್ಮ ಫೋನ್ ನಂಬರ್ ಹೇಳ್ತೀರಾ?
ಆಯ್ತು sir, 7975871385.
Thank you sir. ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್, ಉಮೇಶ್ ಅಂತ, ಕನಕಪುರ ದೇಗಲ ಮಠದ ಪಕ್ಕ ತೋಟ ಸರ್.
ಉಮೇಶ್ ಅವರು ಎಲ್ಲಿಂದ ಬರ್ತಾ ಇದ್ದೀರಾ? ಓಕೆ ಸರ್, ಈ ಒಂದು ಮೇಳ ಕೃಷಿ ಮೇಳಕ್ಕೆ
ಕೃಷಿ ಬೆಳಕು ಬಂತೀವಿ ಸರ್.
ಬಂದಿದ್ದಾರೆ.
ಹೌದು, ಇನ್ನೂ ಅಲ್ಲಾಗಿಲ್ಲ ಸರ್, ಕರು 1.5 ವರ್ಷದ ಕರು.
ಏನೆಲ್ಲಾಗಿದೆ ಸರ್ ಇದಕ್ಕೆ? ಹಾಲಲ್ಲಿ ಹಾಲು ಒಂದೂವರೆ ವರ್ಷದ್ದು.
ಹಾಂ,
ಇದೇನು ಓರಿ ಪರ್ಪಸ್ಗೋಸ್ಕರ ಮಾಡ್ತಾ ಇರೋದು?
ಓರಿ ಪರ್ಪಸ್ ಸರ್.
ಈಗ ಓರಿ ಬಂದ್ಬಿಟ್ಟು ಹಲ್ಲಾದ್ಮೇಲೆ ಸ್ಟಾರ್ಟ್ ಮಾಡೋದಾ, ಯಾವ ತರ ಇದೆ?
ಅಲ್ಲಾದ್ಮೇಲೆ ಸರ್ ಇನ್ನೂ ಒಂದು 6 ತಿಂಗಳು ತಯಾರಿ ಮಾಡ್ತಾ ಇದೀವಿ ಸರ್.
ಈಗ ಸದ್ಯಕ್ಕೆ ತಯಾರಿ ಮಾಡ್ತಾ ಇದ್ದೀರಾ? ಏನೇನು ಫುಡ್ ಹಾಕ್ತಾ ಇದ್ದೀರಾ?
ಸರ್ ಇದಕ್ಕೆ ಚಕ್ಕೆ ಬೂಸ, ರವೆ ಬೂಸ ಮತ್ತೆ ನುಚ್ಚು ಎಲ್ಲ ಹಾಕ್ತಾ ಇದೀವಿ ಸರ್.
ನುಚ್ಚೆಲ್ಲ ಹಾಕ್ತಾ, ಮೊಟ್ಟೆ ಏನಾದ್ರು ಹಾಕ್ತೀರಾ?
ಉಳ್ಳಿ ನುಚ್ಚೆಲ್ಲ ಹಾಕ್ತಾ ಇದೀವಿ ಸರ್. ಫುಡ್ಡು ಹಾಲು ಹಾಕ್ತೀವಿ ಸರ್, ಹಾಲು ಮೊಟ್ಟೆ.
ಮೊಟ್ಟೆ, ಹಾಲು ಮೊಟ್ಟೆ ಎಲ್ಲ ಹಾಕ್ತೀರಾ?
ಹಾಂ ಸರ್.
ಸೊ ಏನಾದ್ರು ಡೈಲಿ ವಾಕು ಆ ಥರ ಏನಾದ್ರು ಮಾಡಿಸ್ತೀರಾ?
ಹಾಂ, ಡೈಲಿ ವಾಕ್ ಮಾಡ್ತೀವಿ ಸರ್ ಬೆಳಗ್ಗೆಲ್ಲ 1-2 ಕಿಲೋಮೀಟ್ರ್ ಮಾಡಿಸ್ತೀವಿ.
ಎಷ್ಟು ಕಿಲೋಮೀಟರ್ ಮಾಡಿಸ್ತೀರಾ? 2 ಕಿಲೋಮೀಟರ್. ಸ್ವಿಮ್ ಎಲ್ಲ ಮಾಡಿಸ್ತೀರಾ?
ಸ್ವಿಮ್ಮು ಮಾಡಿಸ್ತೀವಿ.
ಮಾಡಿಸ್ತೀರಾ?
ಓಕೆ, ಈಗ ನೀವು ಹೇಳಿದ್ರಿ ಹೋರಿ ಪರ್ಪಸ್ಗೆ ಅಂತ ಹೇಳಿದ್ರಿ.
ಹಾಂ ಸರ್.
ಬೇರೆ ಯಾವ್ದಾದ್ರು ಹೋರಿ ಇದೆಯಾ ನಿಮ್ಮ ಮನೇಲಿ?
ಸರ್, ಈಗ ಹೊಸ್ದಾಗಿ ನಾವು ಇವಾಗ ಇದು ಮಾಡಿಸ್ತಾ ಇದ್ವಿ.
ಹೊಸ ಕಟ್ತೀರಾ?
ಮೊದಲು ಹಸುಗಳೆಲ್ಲ ಕಟ್ಕೊಂಡಿದ್ದು, ಈಗ ಓರಿ ಇದು ಮಾಡ್ತಾ ಇದ್ದೀವಿ ಸರ್.
ಹಾ, ಓಕೆ, ಈಗ ಫಸ್ಟ್ ಟೈಮ್ ಕೃಷಿ ಮೇಳಕ್ಕೆ ಬಂದಿದ್ರ, ಹೇಗೆ ಅನಿಸ್ತದೆ ಜನಗಳ ರೆಸ್ಪಾನ್ಸ್?
ಹೌದು ಸರ್. ಖುಷಿ ಅನ್ನಿಸ್ತದೆ ಸರ್.
ಖುಷಿ ಅನಿಸ್ತದೆಯಾ? ನಿಮ್ಗೆ ಖುಷಿಯಾಗಿದೆಯಾ?
ಹಾಂ, ಖುಷಿಯಾಗಿದೆ ಸರ್.
ನಿಮ್ಗೆ ಖುಷಿ ಆದ್ರೆ ಎಲ್ರಿಗೂ ಕೂಡ ಖುಷಿ ಆದಂಗೆ. ಫೋನ್ ನಂಬರ್ ಹೇಳ್ತೀರಾ ತಮ್ಮದು?
Sir, 9535379325.
Okay okay okay. ಪಕ್ಕ ಗೌಡ್ರ ನಮಸ್ಕಾರ.
ಹೇಳಿ ಸ್ವಾಮಿ.
ಏನು ಫುಲ್ ಸ್ಮೈಲ್ ಕೊಡ್ತಿದ್ದೀರಾ?
ಆಯ್ತು ಬನ್ನಿ ಸ್ವಾಮಿ.
ಯಾವರಿಂದ ಬರ್ತಾ ಇದ್ದೀರಾ?
ನಾವು ದುಮ್ಸಂದ್ರದಿಂದ ಬರ್ತಾ ಇದ್ದೀವಿ.
ತಮ್ಮ ಹೆಸರು?
ಪುಟ್ಟಮಾದೇಗೌಡ.
ಪುಟ್ಟಮಾದೇಗೌಡ್ರು. ಎರಡು ಮೇಕೆ ಹಿಡ್ಕೊಂಡಿದ್ದೀರಾ, ಯಾವ ತಳಿ ಮೇಕೆ ಇದು?
ಇದು ಮಾಮೂಲಿ ನಾಟಿ ಸ್ವಾಮಿ.
ನಾಟಿ.
ಹಾಂ,
ಬಟ್ ನಾಟಿ ಆದ್ರೂ ಸ್ವಲ್ಪ ಹೈಟ್ ಎಲ್ಲ ಚೆನ್ನಾಗಿ ಬೆಳೆಸಿದ್ದೀರಾ.
ಓ ಚೆನ್ನಾಗಿ ಒಂದೇ ಆಡ್ ನಾವು ಸ್ವಾಮಿ ಎರಡು.
ಒಂದೆರಡು ನಾವು ಏನ್ ಬರ್ಬೋದು ಗೌಡ್ರೆ ವೆಯ್ಟ್?
ಹಾಂ,
ತೂಕ ತೂಕ?
ತೂಕ 35 kg ಬರ್ತದೆ ಸ್ವಾಮಿ ಒಂದು.
ಹಾ, 35.
ಹಾಂ,
ಎಷ್ಟು ಕೊಟ್ಟಿರಿ?
63,000 ಹೇಳ್ತಾ ಇದ್ದೀವಿ.
63,000 ಹೇಳ್ತಾ ಇದ್ದೀರಾ.
ಹಾಂ, ಈ ಹುಳ್ಳಿಕಾಳು ನುಚ್ಚುಗಳು.
ಏನೇನ್ ಮೇವ್ ಹಾಕಿರಿ ಇದಕ್ಕೆ? ಒಳ್ಳಿ ನುಚ್ಚು, ರಾಗಿ ಹುಲ್ಲು ಆಚೆ ಮೇಯ್ಕ್ ಬಿಡ್ತೀರಾ?
ಹಾಂ, ಆಚೆ ಮೇಯಕ್ಕೆ ಬರ್ತವೆ. ಹಾಂ, ಮೇಯ್ಸ್ತೀವಿ ಸ್ವಾಮಿ.
ಸೊಪ್ಪು ಸದೆ ಎಲ್ಲ ಮೇಯಿಸ್ತೀರಾ? ಇದು ಬೇರೆ ಬೇರೆ ಯಾವಿದಾವೋ ನಿಮ್ಮ ಇದ್ರಲ್ಲಿ?
ನಾಟಿ ದನ ಸ್ವಾಮಿ.
ನಾಟಿ ದನ ಅವೆ.
ಹಾಂ,
ಇದೆಲ್ಲ ಹೊರಗಡೆ ಕರ್ಕೊಂಡೋಗಿ ಮೇಯ್ಸದಾ?
ಹೊರಗಡೆ ಎರಡು ಆಡ ಐತೆ, ಅವು ಆ ಆಡಿನಲ್ಲಿ ಇಟ್ಕೊಂಡು
ಸೊ ಹಾ, ಈಗ ಎಲ್ಲ ಎಲ್ಲ ಏನ್ ಮಾಡ್ಬಿಟ್ಟವ್ರೆ, ಬೀಟಲ್ಲು ಸಿರೋಹಿ ಅಂತ ಅಂದ್ಬಿಟ್ಟು ಎಲ್ಲ ರಾಜಸ್ಥಾನದೆಲ್ಲ ಬೆಳೆಸ್ತವ್ರೆ. ನಮ್ಮವೆಲ್ಲ ಸ್ವಲ್ಪ ಕಮ್ಮಿ ಮಾಡ್ಬಿಟ್ಟವ್ರೆ ನಾಟಿ ಮೇಕೆ ಎಲ್ಲ. ಅಂತವ್ರಿಗೆ ಏನ್ ಹೇಳಿರಿ?
ನಾವೇನು ಹೇಳ ಸ್ವಾಮಿ, ನಮ್ದು ಏನಿಲ್ಲ ಸ್ವಾಮಿ.
ಅಲ್ಲ, ನಿಮ್ದು ಏನಾರು ಒಂದ್ ಮಾತು ಸಲಹೆ?
ದನಗಳ್ನ ಒಂದು ಹೊಡ್ಕೊಯ್ತೀವಿ, ಮೇಯ್ಸ್ಕೊ ಬರ್ತೀವಿ, ಅಟ್ಟಿಗೆ ತಂದು ಕೂಡ್ತೀವಿ, ಮೂರು ಹುಳ್ಳಿ ಕಾಳು ಕೊಡ್ತೀವಿ.
ಹಾ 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 ಹಾ. ಎಷ್ಟು ಸಾಕಿದ್ರೆ ಮನೇಲಿ ಮೇಕೆನ?
ಆರ ಸ್ವಾಮಿ, ಆರ.
6 ಇದಾವ? ಈಗ ಇದು ಬಂದ್ಬಿಟ್ಟು ಒಂದು 65,000 ಹೇಳ್ತಾ ಇದ್ದೀರಾ.
ಹಾಂ ಹಾಂ, 50,000 ಕೇಳ್ತಾರೆ ಸ್ವಾಮಿ.
ಕೇಳ್ತಾ ಇದ್ದೀರಾ ಬಂದು ಇಲ್ಲಿ ಕೊಟ್ಬಿಡಿ ಅಂತ? 50,000ಕ್ಕೆ ಕೊಟ್ಟಿರೋ ಕೊಡೋದಿಲ್ವಾ?
ಹಾಂ, 50,000 ಕೊಡಲ್ಲ ಸ್ವಾಮಿ.
50,000 ಕೊಡೋದಿಲ್ಲ. ಓಕೆ, ಫೋನ್ ನಂಬರ್ ಹೇಳ್ಬಿಡಿ ತಮ್ಮದು.
ಅಲ್ಲ, ಮಣ್ಣಾರ ಹೇಳ್ತಾರೆ ಕೇಳ್ತೀನಿ.
ಹೇಳ್ರಿ ಗೌಡ್ರೆ, ಫೋನ್ ನಂಬರ್ ಹೇಳಿ. 96 86 86 87 37. Thank you. ಗೌಡ್ರ ನಮಸ್ಕಾರ, ತಮ್ಮ ಹೆಸರು?
ಹೆಸರು ಮುದ್ದನ್ಮಯ.
ಎಲ್ಲಿಂದ ಬರ್ತಾ ಇದ್ದೀರಾ?
ನಾವಿಲ್ಲೇ ಕನಕಪುರದವರು, ಟೌನೇನೆ.
ಕನಕಪುರ ಟೌನನ್ನ. ಸರ್, ಏನ್ ಅನ್ಸ್ತದೆ ನಿಮ್ಮ ಒಂದು ಕನಕಪುರದಲ್ಲಿ ಕೃಷಿ ಮೇಳ ನಡೀತಾ ಇದೆ?
ಚೆನ್ನಾಗಿದೆ ಸರ್, ವರ್ಷ ವರ್ಷ ನಡೀಲಿ ಅಂತ ಇದು ಮಾಡ್ತಾ ಇದ್ದೀವಿ.
ಚೆನ್ನಾಗಿದೆಯಾ? ಓಕೆ, ನೀವೇನಾದ್ರು ಬೇರೆ ಕಡೆ ಜಾತ್ರೆಗೆಲ್ಲ ಹೋಗ್ತೀರಾ?
ಹೋಗ್ತೀವಿ, ಗುಡಿ, ಮುಡ್ತೆರೆ, ಇತ್ತಾಗೆ ಮಾಗಡಿ ಎಲ್ಲ ಹೋಗ್ತೀವಿ.
ಹಾ ಹಾ, ಎಲ್ಲ ಹೋಗ್ತೀರಾ. ಈಗ ನಿಮ್ಮೂರಲ್ಲಿ ಒಂದು ಜಾತ್ರೆ ತರಾನೇ ಮಾಡ್ತಾ ಇದ್ದೀರಾ.
ಹೌದು, ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ.
ಏನ್ ಅನಿಸ್ತಾ ಇದೆ ಜನಗಳೆಲ್ಲ? ಹಾ
ಎಲ್ಲರಿಗೂ ಪ್ರಚಾರ ಕೊಡ್ತಾ ಇದ್ದೀವಿ, ಎಲ್ಲ ಪ್ರಚಾರ ಚೆನ್ನಾಗಿದೆ.
ಹಾ
ಇನ್ನು ಮುಂದಕ್ಕೆ ಚೆನ್ನಾಗಿ ಇನ್ನೂ ಅಭಿವೃದ್ಧಿಯಾಗಿ ಬೆಳೀಲಿ ಅನ್ನೋದು ನಮ್ಮ ಆಸೆ.
ಅನ್ನೋದು ನಿಮ್ಮೊಂದು ಆಶೆ. ಇದು ಹಾಲಲ್ಲ ಅಂದ್ರೆ ಒಂದು ವರ್ಷ, ಒಂದೂವರೆ ವರ್ಷ, ಒಂದೂವರೆ ವರ್ಷ ಆಗಿದೆ.
ಹಾಂ, 1.5 ವರ್ಷ ಆಗಿದೆ ಅಷ್ಟೇ. ಅಲ್ಲ, 1.5 ವರ್ಷ 2 ವರ್ಷ ಅಷ್ಟೇ.
ಇದೇನು ಕೊಡುವಂಥದ್ದ ಇಲ್ಲ?
ಅದೇ ಕೊಡ್ತೀವಿ ಯಾರು ಕೇಳಿದ್ರೆ.
ಏನ್ ರೇಟ್ ಹೇಳ್ತಾ ಇದ್ದೀರಾ?
ನಾವು 2.20 ಆಗಿದೆ ನಮಗೆ, 2.20 ಆಗಿದೆ.
ನಿಮ್ಗೇನೆ 2.20 ಆಗಿದೆಯಾ? ಸುಳಿ ಎಲ್ಲ ಚೆನ್ನಾಗಿದೆಯಾ?
ಸುಳಿ ಗಿಳಿ ಎಲ್ಲ ಚೆನ್ನಾಗಿದೆ ಸರ್, ಎಲ್ಲ ಚೆನ್ನಾಗಿದೆ.
ಎಲ್ಲ ಏನು ಸುಳಿಸೋದೆಲ್ಲ ಕರೆಕ್ಟ್ ಆಗೈತೆ. ಏನೇನು ಮೇವು ಹಾಕ್ತಾ ಇದ್ದೀರಾ?
ರವೆ ಬೂಸ, ಚಕ್ಕೆ ಬೂಸ, ಅಕ್ಕಿ ನುಚ್ಚು ಅಲ್ಲ, ಅಕ್ಕಿ ನುಚ್ಚು, ರಾಗಿ ಹುಲ್ಲು, ನೆಲ್ಲುಲ್ಲು ಎಲ್ಲ ಹಾಕ್ತೀವಿ ಸರ್.
ಹಾ ಹಾ, ಓಕೆ, ರಾಗಿ ಹುಲ್ಲು ಹಾ ಎಲ್ಲ ಹಾಕ್ತಾ ಇದ್ದೀರಾ, ಚೆನ್ನಾಗಿ ಸಾಕಿದ್ದೀರಾ. ಈಗ ಸದ್ಯಕ್ಕೆ 2.5 ಹೇಳ್ತಾ ಇದ್ದೀರಾ, 2.5 ಮೇಲೆ ಬಂದರೆ ಬಿಡ್ತೀರಾ?
2.5 ಬಿಡ್ತೀವಿ ಸರ್.
ಓಕೆ ಸರ್, ಒಳ್ಳೇದಾಗ್ಲಿ.
ಸರಿ ಸರ್.
ಫೋನ್ ನಂಬರ್ ಹೇಳ್ತೀರಾ ತಮ್ಮದು?
ತಗೊಳಪ್ಪ, ಅಲ್ಲಿ ಹೇಳ್ಬಿಟ್ಟು ನಿಂತ್ಕೊಳ್ಳಿ ಹಿಂದ್ಗಡೆ ನಿಂತ್ಕೊಂಡು ಹೇಳಲ್ಲಿ ಇದು ಮೇಲ್ಗಡೆ ಅಲ್ಲೇ ನಿಂತ್ಕೊಂಡು ಬಾ, ಇಲ್ಲೇ ಹೇಳು ಹೇಳ.
ಹೊಲ ನಿಂತ್ಕೊಳ್ಳ, ಹೇಳು ಹೇಳು, ಅಲ್ಲೇ ಅಲ್ಲೇ ನಿಂತ್ಕೊಳ್ಳ. ಹಾಂ ಹಾಂ, ಓಕೆ ಓಕೆ.
9632457983.
ಒಂದು ಮೇಳಕ್ಕೆ ಬರ್ತಕ್ಕಂಥ ಏನು ರೈತರು ಇರ್ಬೋದು, ಸಾರ್ವಜನಿಕರು ಇರ್ಬೋದು, ಎಲ್ರಿಗೂ ಸಹ ಕುಡಿಯುವ ನೀರಿನ ಒಂದು ವ್ಯವಸ್ಥೆನ ಮಾಡಿದ್ದಾರೆ. ಸೊ ನೀವು ನೋಡ್ತಾ ಇರ್ಬೋದು. ಹಾಗೆ ಈ ಒಂದು ಮೇಳದಲ್ಲಿ ಮತ್ತೊಂದು ಪ್ರಮುಖ ಆಕರ್ಷಣೆ ಏನಪ್ಪಾ ಅಂತಂದ್ರೆ ಫಲಪುಷ್ಪ ಪ್ರದರ್ಶನ. ಸೊ ನೀವು ನೋಡ್ತಾ ಇರ್ಬೋದು. ಸೊ ಒಂದು ಆರ್ಚ್ ಕೂಡ ಮಾಡಿದ್ದಾರೆ. ಸೊ ಈ ಒಂದು ಆರ್ಚಲ್ಲಿ ನೀವು ನೋಡ್ತಾ ಇರ್ಬೋದು ಬಾಳೆಹಣ್ಣು, ಎಳ್ನೀರು, ಸೊ ಎಲ್ಲವನ್ನು ಕೂಡ ಮಾಡಿದ್ದಾರೆ. ಒಳಗಡೆ ಹೋಗೋಣ, ಏನೇನು ಮಾಡಿದ್ದಾರೆ ಅಂತ ನೋಡೋಣ. ಸೊ ಇನ್ನು ಆ ಕಡೆ ಹೋದ್ರೆ ಪಾಲಿ ಹೌಸ್ ಕಡೆ ಹೋಗ್ಬೋದು. ಸೊ ಅದಕ್ಕಿಂತ ಮುಂಚೆ ನಾವೀಗ ಏನು ಈ ಒಂದು ಮೇಳದಲ್ಲಿ ಪ್ರಮುಖ ಆಕರ್ಷಣೆ ಆಗಿರ್ತಕ್ಕಂಥ ಫಲಪುಷ್ಪ ಪ್ರದರ್ಶನ ಅಂದರೆ ಸಣ್ಣ ಮಟ್ಟದಲ್ಲಿ ಮಾಡಿದ್ದಾರೆ, ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಮಾಡಲಿ ಅಂತ ಅಂದ್ಬಿಟ್ಟು ನಮ್ಮ ಒಂದು ಆಶಯ. ಸದ್ಯಕ್ಕೆ ಒಳಗಡೆ ಹೋಗೋಣ, ಏನೇನು ಮಾಡಿದ್ದಾರೆ ಅಂತ ನೋಡೋಣ. ನೋಡ್ತಾ ಇರ್ಬೋದು ದೊಡ್ಡ ಕಳಶ. ಸೊ ಒಳಗಡೆ ಹೋಗ್ತೀನಿ. ಸೊ ಒಳಗಡೆ ಹೋಗಿ ನಾನು ನಿಮಗೆ ಇನ್ಫಾರ್ಮೇಷನ್ ಕೊಡಿಸ್ತೀನಿ. ಸೊ ಫಲಪುಷ್ಪ ಪ್ರದರ್ಶನ ಅಂದರೆ ನಿಮಗೆಲ್ಲ ಗೊತ್ತಿರ್ಬೋದು, ಹೂವು ಹಣ್ಣು. ಸೊ ದೊಡ್ಡ ಒಂದು ಕಳಶ, ಹೂವಿನ ಬೊಕ್ಕೆಗಳು. ಇನ್ನು ಆ ಕಡೆ ನೋಡಿದ್ರೆ ನಮಗೆ ಆನೆ ಕಾಣಿಸುತ್ತೆ. ಸೊ ಇನ್ನು ರೈತರು ಬಳಸ್ತಕ್ಕಂಥ ಏನೋ ಒಂದು ಕೃಷಿ ಉಪಕರಣಗಳನ್ನು ಸಹ ಒಂದು ಹೂವಿನಲ್ಲಿ ಅಲಂಕಾರವನ್ನು ಮಾಡಿದ್ದಾರೆ. ಅದು ನೊಗ ಇರ್ಬೋದು, ಮೊರ, ಒಂದ್ರಿ, ನೇಗಿಲು, ಮತ್ತು ಉಳುಮೆ ಮಾಡ್ತಕ್ಕಂಥ ಒಂದು ಹಲವಾರು ಕೃಷಿ ಉಪಕರಣಗಳನ್ನ ಈ ಒಂದು ಮೇಳದಲ್ಲಿ ಇಟ್ಟಿದ್ದಾರೆ. ಸೊ ಇನ್ನು ಇದ್ರ ಬಗ್ಗೆ ಇನ್ಫಾರ್ಮೇಶನ್ ಕೂಡ ವಿದ್ಯಾರ್ಥಿಗಳು ಕೊಡ್ತಾ ಇದ್ದಾರೆ. ಸೊ ಎಲ್ಲವೂ ಕೂಡ ವಿಭಿನ್ನವಾದಂಥ ಒಂದು ಅನುಭವ. ಯಾಕಂದ್ರೆ ತಾಲೂಕು ಮಟ್ಟದಲ್ಲಿ ಈ ರೀತಿ ಒಂದು ಬೃಹತ್ ಮಟ್ಟದ ಒಂದು ಪುಷ್ಪ ಮೇಳ ಅಂತಾನೆ ಹೇಳ್ಬೋದು. ಸೊ ಮಾಡಿದ್ದಾರೆ, ನಮಗೂ ಕೂಡ ಖುಷಿ ಆಗ್ತದೆ, ಯಾಕಂದ್ರೆ ಒಂಥರ ಖುಷಿ. ಸೊ ಇನ್ನು ಈ ಒಂದು ಕೃಷಿ ಕಾಲೇಜಿನ ಒಂದು ನಿರ್ಮಾಣ ಆಗಬೇಕು ಅಂದ್ರೆ ಇವರ ಒಂದು ಕೊಡುಗೆ ಗೊತ್ತಿರುತ್ತೆ. ಸೊ ಇವರ ಹೆಸರು ನಿಮ್ಗೇನಾದ್ರೂ ಗೊತ್ತಿದ್ರೆ ಖಂಡಿತ ನೀವು ಕಮೆಂಟ್ ಮುಖಾಂತರ ಕಮೆಂಟ್ ಮಾಡಿ, ಅವರಿಗೆ ಒಂದು ಗೌರವವನ್ನು ನಾವು ಸೂಚಿಸೋಣ ಅಂತ ಹೇಳ್ತಾ ಇದ್ದೀನಿ. ಸೊ ನನಗೆ ಅವ್ರ ಹೆಸರು ಗೊತ್ತು, ನೋಡ್ತಾ ಇರ್ತಕ್ಕಂಥ ವೀಕ್ಷಕರಿಗೆ ಏನಾದರೂ ಅವರ ಹೆಸರು ಗೊತ್ತಿದ್ರೆ ಖಂಡಿತ ತಿಳಿಸಿ. ಇನ್ನು ರಾಮನಗರ ಅಂದ್ರೆ ಬೆಂಗಳೂರು ದಕ್ಷಿಣ ಅಂತ ಏನಿದೆ, ರೇಷ್ಮೆಗೆ ಹೆಸರುವಾಸಿ. ಅದು ಕನಕಪುರ ಇರ್ಬೋದು, ರಾಮನಗರ ಇರ್ಬೋದು, ಚನ್ನಪಟ್ಟಣ ಇರ್ಬೋದು. ಸೊ ಎಲ್ಲವೂ ಕೂಡ ರೇಷ್ಮೆಗೆ ಹೆಸರುವಾಸಿ. ಸೊ ಹಾಗಾಗಿ ರೇಷ್ಮೆಯನ್ನು ಕೂಡ ಅಲ್ಲಿ ಇದು ಮಾಡಿದ್ದಾರೆ. ಸೊ ನಾ ಹಿಂದೆ ಹೇಳಿದೆ, ಸೊ ಇವರ ಒಂದು ಹೆಸರನ್ನು ಹೇಳಿ ಅಂತಂದ್ಬಿಟ್ಟು. ಇನ್ನು ನೀವು ನೋಡ್ತಾ ಇರ್ತಕ್ಕಂಥದ್ದು ಆನೆಯ ಒಂದು ತದ್ರೂಪವನ್ನು ಮಾಡಿದ್ದಾರೆ ಫಲಪುಷ್ಪದಲ್ಲಿ. ಸೊ ಎಲ್ಲವೂ ಕೂಡ ಒಂದು ಅಮೇಸಿಂಗ್ ಅಂತಲೇ ಹೇಳ್ಬೋದು. Thank you.